ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮುಂಜಾನೆ ಬಂದು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ದು ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ, ಮುಖ ಫೇಸೇ ಕಾಣಿಸ್ತಾ ಇಲ್ಲ ಅಂದ್ಕೊಂಡ್ರಾ? ಇಲ್ಲೇ ಇದ್ದೀನಿ ನೋಡಿ. ಏನಂದರೆ ಗಾಡಿ ಓಡಿಸ್ತಾ ಇದ್ದೀನಿ. ಒಂದು ಕಡೆ ಕ್ಯಾಮ್ರಾ, ಇನ್ನೊಂದು ಕಡೆ ಮುಂದೆ ನೋಡಿಕೊಂಡು ಓಡಿಸೋದು ಸ್ವಲ್ಪ ಕಷ್ಟ. ಹಾಗೆ ಕೇಳ್ಬೋದು, ಏನಪ್ಪ ಈ ಥರ ಮಾಡ್ತಾ ಇದೆಯಾ ಗಾಡಿನಲ್ಲಿ ಹೋಗೋವಾಗ ಅಂತ. ಇಲ್ಲಿ ಯಾರು ಕೂಡ ಓಡಾಡೋದಿಲ್ಲ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಯಾರು ಕೂಡ ಓಡಾಡಲ್ಲ ಅಂದೆ ಸಡನ್ನಾಗಿ ಒಬ್ರು ಅಡ್ಡ ಬಂದರು. ಓಕೆ, ಅಂದರೆ ಹೋಗುವಾಗ ಅಪರೂಪದಲ್ಲಿ ಅಪರೂಪ ಈ ಒಂದು ರೋಡಲ್ಲಿ ಒಬ್ಬರು ಇಬ್ಬರು ಸಿಗೋದು. ಓಕೆ, ಇವತ್ತು ಮುಂಜಾನೆ ಬೆಳಗ್ಗೆ ಕಾಫಿ ಕುಡ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಸೋರೆಕಾಯಿ ಕೊಯ್ಬೇಕು, ಆ ಒಂದು ಕೆಲಸ ಮಾಡೋದಕ್ಕೆ ಮುಂಜಾನೆ ಹೋಗ್ತಾ ಇದ್ದೀನಿ. ಅಯ್ಯೋ, ಹಳ್ಳ ಬೇರೆ ಹಿಡಿಬೇಕು, ಇರಿ ಹಳ್ಳ ಹಿಡಿದ್ಬಿಡ್ತೀನಿ. ಒಂದು ಕಡೆ ಕ್ಲಚ್ ಇಟ್ಕೋಬೇಕು, ಇಲ್ಲಾಂದರೆ ಗಾಡಿ ಆಫ್ ಆಗೋ ಚಾನ್ಸಸ್ ಇರುತ್ತೆ. ಆಫ್ ಆಗೋಗಿದೆ ಆಲ್ರೆಡಿ. ಅಂತೂ ಇಂತೂ ನಮ್ಮ ಹಳ್ಳ ಇಳ್ದಿದ್ದಾಯಿತು. ಹಳ್ಳ ಅಂತೀನಿ, ಸಾರಿ, ಹಳ್ಳ ಅಲ್ಲ ಇದು ಓಣಿ. ಅಂದರೆ ಕೆಲವೊಬ್ರು ಬಂದು ಹಳ್ಳ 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 ಅಂತಾರೆ, ಅದಕ್ಕೋಸ್ಕರ ನಮಗೂ ಅದೇ ಜ್ಞಾನ ಬಂತು ಇವತ್ತು. ಓಕೆ, ನಮ್ಮ ಓಣಿನಲ್ಲಿ ಈಗ ಹೋಗ್ತಾ ಇದ್ದೀನಿ. ನಿನ್ನೆ ಮಳೆ ಬರೋ ಥರ ಇತ್ತು, ಆದರೆ ಬರಲಿಲ್ಲ. ಹಾಗೆ ಹೊಂಗೆ ಮರ ನೋಡಿ ಎಲ್ಲ ಚಿಗುರ್ಕೊಂತ ಇದೆ, ಸೂಪರಾಗಿ ಚಿಗುರ್ಕೊಂತ ಇದೆ. ಇನ್ನೊಂದೆರಡು ದಿನ ಹೋಗ್ಬೇಕು, ಇನ್ನೊಂದೆರಡು ದಿನ ಹೋದರೆ ಚೆನ್ನಾಗಿ ಕಾಣಿಸುತ್ತಾ. ಎಷ್ಟು ಚೆನ್ನಾಗಿದೆ ಅಲ್ವಾ ಮುಂಜಾನೆ ಈ ಥರ ಒಂದು ಮುಣ್ ರೋಡಲ್ಲಿ ಹೋಗೋದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಫ್ ರೋಡಿಂಗ್ ಅಲ್ವಾ. ಇವತ್ತಿನ ಕೆಲವೊಬ್ಬರು ಯೂಟ್ಯೂಬರ್ಸು ಈ ರೀತಿಯಾಗಿ ಒಳ್ಳೊಳ್ಳೆ ಬೈಕುಗಳು ಮತ್ತು ಮಹೇಂದ್ರ ತಾರ್, ಆ ಒಂದು ತಾರುಗಳನ್ನ ತಗೊಂಡು ಈ ರೀತಿಯಾಗಿ ಆಫ್ ರೋಡಿಂಗ್ ಹೋಗ್ತಾರೆ. ನಾವು ಆ ರೇಂಜ್ಗಿಲ್ಲ ಸದ್ಯಕ್ಕೆ, ನಮ್ಮ ಪ್ಯಾಷನ್ ಪ್ರೋ ಗಾಡಿನಲ್ಲೇ ಹೋಗ್ತಾ ಇದ್ದೀರಿ, ಆಫ್ ರೋಡಿಂಗ್ ಮಾಡ್ತಾ ಇದ್ದೀವಿ. ಕಲ್ಲಿನ ಕಟ್ಟಡಗಳೆಲ್ಲ ಮೊದಲು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಈಗ ಒಂದು ಹುಲ್ಲು ಕಡ್ಡಿ ಕಸ ಮೊಳ ಮೂಳೆ ಎಲ್ಲ ಬೆಳ್ಕೊಬಿಟ್ಟಿದ್ದಾವೆ, ಅದಕ್ಕೋಸ್ಕರ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಓಕೆ, ಅಂತೂ ಇಂತೂ ನಮ್ಮ ತೋಟ ಬಂತು. ಇವಾಗ ನಮ್ಮ ತೋಟದ್ದು ನೆಂದಿ ಬೆಟ್ಟನ ಎಕ್ಬೇಕು. ಉಯ್ ಉಯ್ ಉಯ್.
I I of ಆಗೋಯ್ತು ಗಾಡಿ, ಕ್ಲಚ್ ಹಿಡ್ಕೋಬೇಕಾಗಿತ್ತು, ಆಫ್ ಆಗೋಯ್ತು. ಒಂದು ಸೆಕೆಂಡ್ ಇರಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ನಮ್ಮ ತೋಟಕ್ಕೆ ಬಂದಿದ್ದಾಯಿತು. ನಮ್ಮ ಗಾಡಿ ಕೂಡ ನಮ್ಮ ಮಾಮೂಲಿ ನಮ್ಮ ಜಾಗದಲ್ಲಿ ಪಾರ್ಕಿಂಗ್ ಮಾಡಿದ್ದಾಯಿತು. ಅಂದರೆ ಒಂದೇ ಜಾಗ ಅಲ್ಲ, ಸಿಕ್ಕಾಪಟ್ಟೆ ಜಾಗಗಳಿದ್ದಾವೆ. ಏನಂದರೆ ಅಲ್ಲೂ ಕೂಡ ನಿಲ್ಲಿಸ್ತೀನಿ, ಎಲ್ಲೆಲ್ಲಿ ನೆರಳಲ್ಲಿದ್ದಾವೆ ಅಲ್ಲಲ್ಲಿ ನಿಲ್ಲಿಸ್ತಾ ಇರ್ತೀವಿ. ಪರ್ಮನೆಂಟ್ ಒಂದು ಗಾಡಿ ಅಂದರೆ ಇಲ್ಲೇ ನಿಂತಿರ್ತೈತೆ ವರ್ಷಾನುಗಟ್ಲೆ. ಪಾಪ ಸುಮಾರು ಇದನ್ನು ನಿಲ್ಲಿಸಿ ಒಂದು 6-7 ವರ್ಷ ಆಯಿತು. ಪರ್ಮನೆಂಟಾಗಿ ಅದೇ ಜಾಗದಲ್ಲಿ ನಿಂತಿದೆ, ಬಿಟ್ಟು ಬಿಡದಿರೋ ಕದಲಿಲ್ಲ ನಮ್ಮ ಬಜಾಜ್ ಚೇತಕ್. ಒಂದು ಎಲ್ಲೇ ಯಾವುದೇ ರೀತಿಯಾಗಿ ಒಂದು ಚೂರು ಕೂಡ ತುಕ್ಕು ತಿಂದಿಲ್ಲ. ಒಂದು ಪೈಂಟ್ ಬಂದು ಮಾತ್ರ ಸ್ವಲ್ಪ ಪೈಂಟ್ ಅವತ್ತಿಂದ ಶೋರೂಮಿಂದ ಬಂದಾಗಿಂದ ಇದೇ ರೀತಿಯಾಗಿದೆ. ಶೋರೂಮ್ ಗಾಡಿಯನ್ನು ತಗೊಂಡು ಬಂದಿಲ್ಲ, ನಾವು ತಗೊಂಬಂದಿದ್ದೆ ಸೆಕೆಂಡ್ ಹ್ಯಾಂಡ್ಲು. ಒಂದು ಕಾಲದಲ್ಲಿ ಇದು ಇದ್ರೆ ಸಾಕು, ಒಬ್ರೊಬ್ರ ಮನೇಲಿ ಅವರು ಸಾಹುಕಾರರು, ಆ ರೇಂಜ್ಗಿತ್ತು. ಇವತ್ತಿನ ದಿನ ನಮ್ಮ ರೈತರಿಗೆ ಎಷ್ಟೋ ಯೂಸ್ಫುಲ್ ಆಗ್ತಾ ಇದೆ. ಏನಂದರೆ ಔಷಧಿ ಹೊಡೆಯೋಕ್ಕೆ ಯೂಸ್ಫುಲ್ ಆಗ್ತಾ ಇದೆ ಇವತ್ತಿನ ದಿನ. ಓಕೆ, ಅದರಲ್ಲಿ ಏನಂತ ಹೇಳಿದ್ರೆ ಇತ್ತೀಚೆಗೆ ಬಂದು ಎಲ್ಲ ಜನ್ರೇಟರ್ಗಳಂತೆ ಇನ್ನೊಂದು ಮತ್ತೊಂದು ಔಷಧಿ ಹೊಡೆಯೋವೆಲ್ಲ ಬಂದ್ಬಿಟ್ವು. ಮೊದಲು ಈ ಅವೆಲ್ಲ ಇರಲಿಲ್ಲ. ಏನಂದರೆ ಇದೇ ಸ್ಕೂಟರ್, ಔಷಧಿ ಹೊಡಿಬೇಕಂದ್ರೆ ಸ್ಕೂಟರ್ ಇರ್ತಾಯಿತ್ತು. ಓಕೆ, ನಮ್ಮ ಕುರಿಗಳು ಎಲ್ಲ ಮಲ್ಕೊಂಡಿದ್ದಾವೆ, ಒಂದೆರಡು ಮಲ್ಕೊಂಡಿದ್ದಾವೆ, ಒಂದು ಮೂರು ನಿಂತ್ಕೊಂಡು ಮೇಯ್ತಾ ಇದ್ದಾವ, ನಿಂತ್ಕೊಂಡು ಪೋಸ್ಟ್ ಕೊಡ್ತಾ ಇದ್ದಾವ ಗೊತ್ತಿಲ್ಲ. ಏನಮ್ಮ ಮಾಡ್ತಾ ಇದೆಯಾ? ಒಬ್ರೊಬ್ರು ಮಲ್ಕೊಂಡಿದ್ದಾರೆ, ಒಬ್ರೊಬ್ರು ನಿಂತ್ಕೊಂಡಿದ್ದಾರೆ. ಓಹೋ, ಮೇಯ್ತಾ ಇದ್ದಾರಪ್ಪೋ ಇವರೆಲ್ಲ. ಮೋಸ್ಟ್ಲಿ ಬೆಳಗ್ಗೆ ಎದ್ದು ಮೇಯ್ತಾ ಇದ್ದಾರೆ ಅಂದರೆ ಬಕಾಸುರ ವಂಶದವ್ರು ಇರ್ಬೇಕು ಇವರು. ಓಕೆ, ನೀನಿನ್ನ ಅವ್ರಿಗಿಂತ ದೊಡ್ಡ ಬಕಾಸುರ ಅಲ್ಲೇನಾ? ಕಳ್ಳ ನಮಗನೇ. ಭೀಮಣ್ಣ ಏನು ಮಾಡ್ತಾ ಇದೆಯಪ್ಪ? ದಾಡಿ ಬಿಡ್ಸ್ಕೊಂಡು ನಮ್ರಾಗ್ತಾವನೆ. ಓಕೆ, ಇನ್ನು ಮುಂಜಾನೆ ಆಯಿತು, ಬೆಳಗ್ಗೆ ಬಂದಿದ್ದೀನಿ ತೋಟಕ್ಕೆ. ಇನ್ನು ಈಗ ಬಂದು ಸೋರೆಕಾಯಿ ಕಟಾವು ಮಾಡೋಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ. ಅಂದರೆ ಕಡಿಮೆ ಆಲ್ಮೋಸ್ಟ್ ಸಿಗೋದು ಅಂತ ಹೇಳ್ಕೊಳೋಷ್ಟು ದುಡ್ಡು ಅಂತ ಹೇಳ್ಕೊಳೋಷ್ಟು ಕಾಯಿ ಏನಿಲ್ಲ, ಎಲ್ಲ ಕಡಿಮೆ ಆಗ್ತಾ ಬಂದಿದೆ. ಓಕೆ, ಇದು ಏನಂದರೆ ಅಲ್ಲೊಂದು ಅಲ್ಲೊಂದು ಕಾಯಿ ಇದೆ, ಇನ್ನೊಂದು 2 ದಿನ ಅದ್ರಾಗೆ ಕಾಲ ಕಳೆಯೋಣ ಅಂತ ಸುಮ್ಮನೆ ಇದ್ದೀವಿ. ಯಾಕಂತೇಳಿದ್ರೆ ಈಗ ಮಳೆ ಏನೋ ಒಂದೊಂದು ಬೀಳ್ತಾ ಇದೆ, ಇನ್ನೊಂದು 2 ಮಳೆ ಬಿದ್ದು ಸಾಕು ಭೂಮಿ ಸ್ವಲ್ಪ ಫುಲ್ ಚೆನ್ನಾಗಿ ಕೋಲ್ಡ್ ಆದಮೇಲೆ ನೆಕ್ಸ್ಟ್ ಬೇರೆ ಬೆಳೆ ಬೆಳೆಯೋಣ, ಅಲ್ಲಿವರೆಗೂ ಅದನ್ನೇ ಗುಡುಗ್ಸೋಣ ಅಂತ ನಾವು ಸುಮ್ಮನೆ ಇದ್ದೀವಿ. ಅದರಲ್ಲೂ ಏನಂತ ಹೇಳಿದ್ರೆ ಒಂದೊಂದು ಕಾಯಿ ಇದ್ದಾವೆ, ಅದನ್ನು ಇದು ಮಾಡಿಕೊಡ್ದು, ಒಂದೊಂದು ಕಾಯಿ ಇದೆ ಅದನ್ನು ಇದು ಮಾಡಿಕೊಡ್ದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಬೆಲೆ ಇಲ್ಲ ಅಂದರೆ ಅಥವಾ ಕಾಯಿ ಕಮ್ಮಿ ಆಗಿ ಸಕ್ಕನೆ ಅರ್ಜೆಂಟ್ ಕೊಯ್ದಾಕ್ಬಿಡ್ತಾರೆ. ಆ ರೀತಿಯಾಗಿ ಕೊಯ್ದಾಕ್ಬಾರ್ದು. ನಮ್ದೇನಂತ ಹೇಳಿದ್ರೆ ಯಾವುದೇ ಬೆಳೆ ಆಗಿರ್ಬೋದು, ತೀರಾ ಮಟ್ಟಕ್ಕೆ ಕಡಿಮೆ ಆದಾಗ ಪೂರ್ತಿ ತೋಟ ಎಲ್ಲ ಖಾಲಿ ಆದಾಗೆ ನಾವು ಗಿಡನ ಬಂದು ಕಟಾವು ಮಾಡೋದು. ಯಾಕಂತ ಹೇಳಿದ್ರೆ ಕೆಲವೊಬ್ರು ಬಂದು ಬೆಲೆ ಇಲ್ಲ ಅಂದ್ಬಿಟ್ಟು ಕೊಯ್ದಾಕ್ತಾರೆ ಅರ್ಜೆಂಟು, ಅಥವಾ ಕಾಯಿ ಕಡಿಮೆ ಆಯಿತು ಅಂತಲೂ ಕೂಡ ಕೊಯ್ದಾಕ್ತಾರೆ. ಆ ರೀತಿಯಾಗಿ ಮಾಡಿದ್ರೆ ಕೈ ಬೈ ಅಂಟೋದಿಲ್ಲ. ಯಾಕಂದರೆ ತೋಟದಲ್ಲಿ ಬೆಳೆ, ಆ ಒಂದು ಬೆಳೆನ ಮಾಡಿಕೊಂಡು ನಾವೇನನ್ನ ಕೊಯ್ದಾಕಿದ್ರೆ ನೆಕ್ಸ್ಟ್ ಬೇರೆ ಬೆಳೆಗಳು ನಮಗೆ ಕೈಗತ್ತೋದಿಲ್ಲ, ಒಳ್ಳೆ ಲೀಡ್ ಬರೋಲ್ಲ, ಒಳ್ಳೆ ಇಳುವರಿ ಬರೋಲ್ಲ, ಆ ರೀತಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ನಾವು ಪೂರ್ತಿ ಲಾಸ್ಟ್ ಆಗೋವರೆಗೂ ಯಾವುದೇ ರೀತಿಯಾಗಿ ನಾವು ಸೋರೆಕಾಯಿ ಗಿಡನ ಕೊಯ್ದಾಕಲ್ಲ. ಸೋರೆಕಾಯಿ ಗಿಡ ಅನ್ನೋದೇ ಅಲ್ಲ, ಪ್ರತಿಯೊಂದು ಬೆಳೆನೂ ಕೂಡ ಅಷ್ಟೇ ಆ ರೀತಿಯಾಗಿ ನಾವು ಮಾಡ್ತೀವಿ. ದಯವಿಟ್ಟು ಎಲ್ಲರಿಗೊಂದು ರಿಕ್ವೆಸ್ಟ್ ಮಾಡೋಕೆ ಹೇಳ್ತೀನಿ. ಯಾಕಂದ್ರೆ ಹೇಳಿದ್ರೆ ಕೆಲವೊಬ್ರನ್ನ ನಾವು ನೋಡಿದ್ದೀವಿ, ನಮ್ಮ ಅಕ್ಕಪಕ್ಕ ತೋಟಗಳವ್ರನ್ನೇ ನೋಡಿದ್ದೀವಿ. ಏನಾದರೂ ಬೆಲೆ ಇಲ್ಲ ಅಂತ ಹೇಳಿದ್ರೆ ತುಂಬ ಕಾಯಿ, ಅಂದರೆ ಪೂರ್ತಿಯಾಗಿ ಕಾಯಿ ಇದ್ದರೂ ಕೂಡ ಅದನ್ನು ಬುಡ ತಪ್ಪಿಸ್ಬಿಡೋದು, ಬುಡನ ಕೊಯ್ದಾಕೋದು, ಈ ರೀತಿಯಾಗಿ ಮಾಡ್ತಾರೆ. ಆ ರೀತಿಯಾಗಿ ಮಾಡೋಕೆ ಹೋಗ್ಬೇಡ್ರಿ. ಯಾಕಂತೇಳಿದ್ರೆ ಮುಂದಿನ ಒಂದು ಬೆಳೆಗಳು ನಮಗೆ ಕೈಗತ್ತೋದಿಲ್ಲ, ಅಂದರೆ ಕೈ ಬಾಯಿ ಅಂಟೋದಿಲ್ಲ, ಆ ರೀತಿಯಾಗಿ ಆಗ್ಬಿಡುತ್ತೆ. ಪೂರ್ತಿಯಾಗಿ ಒಂದು ಬೆಳೆ ಕ್ಲೀನಾಗಿ ಖಾಲಿ ಆಗೋವರೆಗೂ ಯಾವುದೇ ರೀತಿಯಾಗಿ ಆ ಥರ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಒಬ್ರೊಬ್ರನ್ನ ನೋಡಿದ್ದೀವಿ ನಾವು, ಸಿಕ್ಕಾಪಟ್ಟೆ ನೋಡಿದ್ದೀವಿ. ಪೂರ್ತಿ ಇನ್ನೂ ಶಾಂಪಲು ಕೂಡ ಕಿತ್ತಿರಲ್ಲ, ತುಂಬ ಬೆಳೆ ಇದ್ದಾಗೂ ಕೂಡ ಬೆಲೆ ಇಲ್ಲ ಅಂದ್ಬಿಟ್ಟು, ರೇಟ್ ಇಲ್ಲ ಅಂದ್ಬಿಟ್ಟು ಬುಡಗಳನ್ನ ತಪ್ಪಿಸ್ತಾರೆ, ಆ ಒಂದು ಕೆಲಸ ಮಾಡ್ತಾರೆ. ಆ ಒಂದು ಕೆಲಸ ಮಾಡಿದ್ರೆ <clears throat> ಏನಾಗುತ್ತೆ ಗೊತ್ತಾ? ಒಂದು ತುಂಬು ಗರ್ಭಿಣಿನ ಕತ್ತು ಕೊಯ್ದಂಗೆ ಆಗುತ್ತೆ. ಒಂದು ತುಂಬು ಗರ್ಭಿಣಿನ ಕತ್ತು ಕೊಯ್ದಂಗೆ ಆಗ್ಬಿಡುತ್ತೆ, ಆ ರೀತಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ಏನಂದರೆ ದಯವಿಟ್ಟು ಆ ಕೆಲಸ ಯಾರು ಕೂಡ ಮಾಡೋಕೆ ಹೋಗ್ಬೇಡ್ರಿ. ಬೆಲೆ ಇಲ್ಲ ತೋಟದಲ್ಲೇ ಬಿಟ್ಬಿಡ್ರಿ, ಅದು ಇದ್ದಷ್ಟು ದಿನ ಇರಲಿ, ಆ ರೀತಿಯಾಗಿ ಮಾಡ್ಕೊಳ್ರಿ. ಅದನ್ನು ಬಿಟ್ಬಿಟ್ಟು ಗಿಡನೇ ಕೊಯ್ದಾಕ್ಬಿಟ್ರೆ ಅದರಲ್ಲಿ ನಮಗೆ ಕೈ ಬಾಯಿ ಅಂಟೋದಿಲ್ಲ ಮುಂದಿನ ಒಂದು ದಿನಗಳಲ್ಲಿ, ಆ ರೀತಿಯಾಗುತ್ತೆ. ನೋಡಿ, ನಮ್ಮ ಸೊರೆ ಗಿಡ ಹೇಗಾಗ್ಬಿಟ್ಟಿದೆ ನೋಡ್ತಾ ಇದ್ದೀರಲ್ವಾ? ನಮ್ಮ ಸೊರೆ ಗಿಡ ಅಲ್ಲಲ್ಲೆಲ್ಲ ಒಣಕೊಂಡ್ಬಿಟ್ಟಿದೆ, ಎಲ್ಲ ಒಣಗ್ತಾ ಹೋಗಿದೆ. ಅದರಲ್ಲೂ ಒಂದೊಂದು ಹಚ್ಚಿಗಿದೆ, ಒಂದೊಂದು ಹಚ್ಚಿಗಿದೆ ಮತ್ತು ಒಂದೊಂದು ಕಾಯಿ ಕೂಡ ಇದೆ. ನೋಡಿ, ಪೂರ್ತಿಯಾಗಿ ಏನಾನ ಕಾಣಿಸ್ತಾ ಇದೆ ನಿಮಗೆ, ಎಲ್ಲ ಒಣ್ಕೊಂಡೋಗ್ಬಿಟ್ಟಿದ್ದಾವೆ. ಅದರಲ್ಲೂ ಒಂದೊಂದು ಕಾಯಿ ಇರೋದಕ್ಕೋಸ್ಕರ ನಾವು ಬಿಟ್ಕೊಂಡಿದ್ದೀವಿ. ಇನ್ನು ಈ ರೀತಿಯಾಗಿ ಒಂದು ತೋಟ ಖಾಲಿ ಆಗೋವರೆಗೂ ಕೂಡ ಯಾವುದೇ ರೀತಿಯಾಗಿ ನಾವು ಕೊಯ್ದಾಕ್ಬಾರ್ದು ಕಣ್ರಿ. ಕೊಯ್ದಾಕಿದ್ರೆ ಕೈ ಬಾಯಿ ಅಂಟೋದಿಲ್ಲ ಮುಂದಿನ ಒಂದು ದಿನಗಳಲ್ಲಿ. ಅಂದರೆ ಕೈ ಬಾಯಿ ಅಂಟೋದಿಲ್ಲ ಅಂತ ಹೇಳಿದ್ರೆ ಬೆಳೆಗಳು ಹಾಗೆ ಬರಲ್ಲ, <clears throat> ಅಂದರೆ ಬೆಳೆಗಳು ಇದಾಗುತ್ತೆ. ಅದಕ್ಕೋಸ್ಕರ ಆ ಕೆಲಸ ಯಾರು ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಓಯ್ ಕೊಂಡ್ರೆ ಅವನೇ, ಏ ಬರ ಇಲ್ಲಿ, ಯಾವುದೋ ಹೊಸ ನಾಯಿ ಬಂದಿದೆ ಪಕ್ಕದ ತೋಟದಿದ್ದು. ಏ ಬರ ಇಲ್ಲಿ, ಏ ಕೆಂಚ, ಓಯ್. ಅಂದರೆ ಅವರು ಓನರ್ ಬಂದು ಎಮ್ಮೆನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಇದು ಬಾಡಿ ಗಾರ್ಡ್ ಆಗಿ ಹೋಗ್ತಾ ಇದೆ. ಏ ಬರ ಇಲ್ಲಿ, ಓಯ್ ಬರ ಇಲ್ಲಿ. ನೋಡಿ, ಅವ್ರು ಎಮ್ಮೆ ಕಟ್ಟಕ್ಕೆ ಹೋಗ್ತಾ ಇದ್ದಾರೆ, ಅವರಿಂದ ಈ ನಾಯಿ ಕೂಡ ಓಡ್ತಾ ಇದೆ, ಒಂಥರ ಬಾಡಿ ಗಾರ್ಡ್. ಅದಕ್ಕೆ ಕಣ್ರಿ, ತೋಟ ಅಂದರೆ ಇದ್ದರೆ ಒಂದೊಂದು ನಾಯಿಗಳು ಈ ರೀತಿಯಾಗಿ ಸಾಕಬೇಕು, ಬೀದಿ ನಾಯಿಗಳಾದರೂ ಪರವಾಗಿಲ್ಲ ಅಲ್ವಾ? ಫ್ರೆಂಡ್ಸ್, ಇನ್ನು ಬೆಳಗ್ಗೆ ಸೋರೆಕಾಯಿ ಕೊಯ್ಯೋದಕ್ಕೆ ಬಂದಿದ್ದೀವಿ. ಏನಂದರೆ ಅಷ್ಟೊಂದಿಗೆ ಅಷ್ಟಕ್ಕೇನು ಬಾಕ್ಸ್ಗಳೇನಿಲ್ಲ, ಕಡಿಮೆನೆ. ಓಕೆ, ಅದೆಲ್ಲ ಕೊಯ್ದ್ಬಿಟ್ಟು ಮತ್ತೆ ನಿಮಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಹಿಂದೆನೇ ಬರ್ತೀನಿ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇನ್ನು ನನ್ನ ಕೆಲಸ ಎಲ್ಲ ಮುಗಿಸಿ ಅದಾದಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಓಕೆ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ, ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮಾಡೋಕ್ಕಾಗಿಲ್ಲ, ಈಗ ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಮಾಡ್ಬೇಕಂತ ಎತ್ಕೊಂಡು ಸಾಕನೆ ಈ ಫ್ಲೈಟ್ಗಳದ್ದು ಒಂದು ಕಾಟ. ಯಾಕಂತ ಹೇಳಿದ್ರೆ ಪಕ್ಕದಲ್ಲಿ ಬಂದು ದೇವನಹಳ್ಳಿ ಇರೋದು, ಅಲ್ಲಿಂದ ಬಂದು ಫ್ಲೈಟ್ಗಳು ನಮ್ಮ ತೋಟದ ಮೇಲೇ ಹೋಗ್ತವೆ. ಅವು ಅವ್ರ ಸಾಲದಂತ ಈ ನಡುವೆ ಇತ್ತೀಚೆಗೆ ಬಂದು ಈ ಕಡೆ ಪ್ಯಾರಾಶೂಟ್ಗಳವ್ರದ್ದು ಒಂದು ಕಾಟ. ಬೆಳಗ್ಗೆ ಸಂಜೆ ಸುಯ್ಯ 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 ಅಂತ ಓಡಾಡ್ತಾನೆ ಇರ್ತಾರೆ. ಏನಂದ್ರೆ ಪ್ಯಾರಾಶೂಟ್ ಬಂದು ಇಲ್ಲಿ ಟ್ರೈನಿಂಗು ಮಾಡ್ತಾ ಇದ್ದಾರೆ. ಅದನ್ನ ಅದು ಬೇರೆ ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಅದೊಂದು ಸೌಂಡ್ ಬೇರೆ, ಈ ಕಡೆ ಒಂದು ಫ್ಲೈಟ್ ಕಡೆ ಒಂದು ಸೌಂಡು, ಈ ರೀತಿಯಾಗಿದೆ ಇವತ್ತು. ಓಕೆ, ಇವತ್ತು ಬಂದು ಯಾವುದೇ ರೀತಿಯಾಗಿ ನಮ್ಮ ಸೋರೆಕಾಯಿ ಬಂದು ಮಾರ್ಕೆಟ್ಗೆ ಹೋಗಲಿಲ್ಲ, ಇಲ್ಲೇ ಹಾಲ್ಟ್ ಆಗೋ ಒಂದು ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಇವತ್ತು ಬಂದು ಗಾಡಿ ಇಲ್ಲ, ರಜಾ, ಯಾಕಂದರೆ ಲೋಡ್ ಇಲ್ಲ ಪಾಪ ಅವ್ರಿಗೂ ಕೂಡ, ಅದಕ್ಕೋಸ್ಕರ ಇವತ್ತು ಲೀವ್ ಹಾಕೊಂಡಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಇವತ್ತು ಸೋರೆಕಾಯಿ ಬಂದು ಹಾಲ್ಟ್ ಆಗಿದೆ ನಮ್ಮ ತೋಟದಲ್ಲೇ. ಹಾಗೆ ಈ ಟಾರ್ಪಲ್ನ ನೋಡಿ ಕೆಲವೊಬ್ರು ಕಮೆಂಟ್ ಮಾಡ್ಬಿಡ್ತೀರಾ, ಏನ್ ಗುರು ಬೇರೆ ಟಾರ್ಪಲ್ ತೋರಿಸ್ತಾ ಇದೆಯಾ, ನೀನು ಹೇಳ್ತಾ ಇರೋದು ಸುಳ್ಳು ಅನ್ಕೊಂಡ್ಬಿಡ್ತೀರಾ. ತೆಗೆದು ತೋರಿಸ್ತೀನಿ ನೋಡಿ. ಅಂದರೆ ನೋಡ್ತಾ ಇದ್ದೀರಲ್ಲ, ನಮ್ಮ ಸೋರೆಕಾಯಿ ಎಲ್ಲ ಇಲ್ಲೇ ಹಾಲ್ಟ್ ಆಗ್ಬಿಟ್ಟಿದೆ ಇವತ್ತು. ಟಾರ್ಪಲ್ಲು ಸುಮ್ಮನೆ ಹಂಗೆ ಮುಚ್ಚಿಕ್ಕಿದ್ದೀನಿ. ಇದ್ಯಾವುದು ಡುಮ್ಮಿಕಾಯಿ ನೋಡಿ, ಇದು ಬಂದು ಡುಮ್ಮಿಕಾಯಿ. ಸುಮಾರು ಮೊನ್ನೆ ಏನೋ ಬಿಟ್ಟಿರೋದು, ಸ್ವಲ್ಪ ಸೈಜ್ ಆಗ್ಬಿಟ್ಟಿದೆ ಆವಾಗಲೇ. ಡುಮ್ಮಿ ಡುಮ್ಮಿ. ಓಕೆ, ಇದು ಕೂಡ ಸೆಂಟ್ರಲ್ ಒಂದೊಂದು ಹಾಕಿ ಕಳಿಸ್ಬಿಡ್ತೀವಿ ಮಾರ್ಕೆಟ್ಗೆ. ತೀರಾ ಮಟ್ಟಕ್ಕೆ ಒಂದು ದಪ್ಪ ಇರೋ ಒಂದು ಕಾಯಿಗಳನ್ನ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದೆಲ್ಲ ಕುರಿಗಳು ಕೊಯ್ದು ಹಾಕ್ಬಿಡ್ತೀವಿ. ಸ್ವಲ್ಪ ಸುಮಾರಕ್ಕೆ ಇರೋವೆಲ್ಲ ಏನಂದರೆ ಬಾಕ್ಸ್ ಸೆಂಟ್ರಲ್ಲಿ ಹಾಕಿ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀವಿ. ಅದರಲ್ಲಿ ಏನಂತ ಹೇಳಿದ್ರೆ ಈ ನಡುವೆ ಈ ರೀತಿಯಾಗಿ ಒಂದೊಂದು ಹಾಕಿ ಕಳಿಸಿದ್ರೆ ಪರವಾಗಿಲ್ಲ, ತುಂಬ ಕಳ್ಸೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಬೇರೆ ಒಂದು ಸ್ಟೇಟ್ಗಳಿಗೆ ಇಷ್ಟು ದಿನ ಬಂದು ಬೇರೆ ಒಂದು ಸ್ಟೇಟ್ಗಳಿಗೆ ಹೋಗ್ತಾ ಇತ್ತು ಜಾಸ್ತಿ. ಆದರೆ ಈಗ ಬಂದು ಬೇರೆ ಸ್ಟೇಟ್ಗಳಿಗೆ ಹೋಗ್ತಾ ಇಲ್ಲ, ಎಲ್ಲ ಲೋಕಲ್ಲೇ. ಒಂದು ಅಲ್ಲಿ ಚಿಲ್ಲರೆ ಮಾರ್ತಾರೆ, ಇಲ್ಲಾಂದರೆ ಹೋಟ್ಲುಗಳಿಗೆ ಅವ್ರು ಇವರು ತಗೊಂಡು ಹೋಗ್ತಾರೆ, ಈ ರೀತಿಯಾಗಿ ಮಾಡ್ಕೊತಾರೆ. ಅದಕ್ಕೋಸ್ಕರ ಕಂಪ್ಲೇಂಟ್ ಬೇಗ ಬಂದ್ಬಿಡುತ್ತೆ. ಅದು ಬಿಟ್ಬಿಟ್ಟು ಜಾಸ್ತಿ ಲಾಂಗ್ ಹೋಗ್ಬಿಟ್ರೆ ನಮ್ಗೆ ಯಾವುದೇ ರೀತಿಯಾಗಿ ಸ್ವಲ್ಪ ತೊಂದರೆ ಇರೋದಿಲ್ಲ. ಅದೇ ಲೋಕಲ್ ಅಲ್ಲೇ ಮಾರೋರು ಮತ್ತು ಹೋಟ್ಲ್ಗಳವ್ರು ಎತ್ಕೊಂಡೋಗಿದ್ದಾರಿಂದ ಗ್ಯಾರಂಟಿ ಕಂಪ್ಲೇಂಟ್ ಮಾಡಿಬಿಡ್ತಾರೆ ಜಾಸ್ತಿ ಇದೆ ಅಂತ. ಅಂದರೆ ಇವಾಗ ಬಂದು ಯಾಕೆ ಪಾರ್ಸಲ್ ಹೋಗಲ್ಲ ಅಂತ ಹೇಳಿದ್ರೆ, ಇವಾಗ ಮೊದಲು ಸ್ಯಾಂಪಲ್ ಕಾಯಿನ ತುಂಬ ಚೆನ್ನಾಗಿ ಪಾರ್ಸಲ್ ಅವರು ಎತ್ಕೊತಾರೆ. ಆದರೆ ಲಾಸ್ಟ್ ಲಾಸ್ಟ್ ಆಗ್ತಾ ಬಂದಿದೆ ಸಾಕನೆ ಕ್ವಾಲಿಟಿ ಬಂದು ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎತ್ಕೊಳಲ್ಲ. ಅವ್ರು ಬಂದು ಈ ರೀತಿಯಾಗಿ ಎತ್ಕೊಳಲ್ಲ. ಏನಿದ್ರು ನಮ್ಮ ಲೋಕಲ್ಲೇ ತಿನ್ನಬೇಕು, ಮಾರ್ಕೆಟಲ್ಲೇ ಚಿಲ್ಲರೆ ಮಾರೋದು, ಮತ್ತು ಈ ಹೋಟ್ಲುಗಳವರು ಇವ್ರು ಮಾತ್ರ ತಗೊಂಡೋಗ್ತಾರೆ. ಈ ರೀತಿಯಾಗಿ ಆಗುತ್ತೆ ನೋಡಿ. ಚೆನ್ನಾಗಿರೋ ಕಾಯಿನೆಲ್ಲ ಬೇರೆ ಒಂದು ಸ್ಟೇಟ್ಗಳು ಕಳಿಸ್ಬಿಡೋದು, ಅಂತಿಂಥವೆಲ್ಲ ನಮ್ಮ ಲೋಕಲ್ಗೆ ಹಾಕೋದು. ಎಂಥ ಕಾಲ ಬಂದ್ಬಿಡ್ತು ನೋಡಿ, ಆ ರೀತಿಯಾಗಿ ಮಾಡ್ತಾರೆ. ಓಕೆ, ಇನ್ನು ನಮ್ಮ ಸೋರೆಕಾಯಿ ಬಂದು ಇಲ್ಲೇ ಆಲ್ಟ್ ಆಗುತ್ತೆ ಸಂಜೆವರೆಗೂ. ಸ್ವಲ್ಪ ಇವಾಗ ಬಿಸಿಲಿದೆ, ಅದಕ್ಕೋಸ್ಕರ ಟಾರ್ಪಲ್ನ ಮುಚ್ಚಿದ್ದೀನಿ. ಸಂಜೆ ಆಗಿ ಸಕ್ನೆ ಈ ಟಾರ್ಪಲ್ನ ತೆಗೆದುಬಿಟ್ಬಿಟ್ಟು ನೈಟೆಲ್ಲ ಕೋಲ್ಡ್ ಸ್ಟೋರೇಜಲ್ಲಿ ಇಡೋಕ್ಕೆ ಬಿಟ್ಬಿಡ್ತೀವಿ. ಏನಪ್ಪ ಕೋಲ್ಡ್ ಸ್ಟೋರೇಜ್ ಅಂದ್ರೆ ಅದೇನಾದ್ರು ಮಾಡಿದಾನಂತ ತಿಳ್ಕೊಳಕ್ ಹೋಗ್ಬಿಡ್ರಿ. ಈ ಟಾರ್ಪಲ್ ಎತ್ತಿ ಸಾಕನೆ ನೈಟ್ ಬಂದು ಒಳ್ಳೆ ಹಿಮ ಬೀಳುತ್ತೆ, ಚಳಿ ಬೀಳುತ್ತೆ. ಅದಕ್ಕೋಸ್ಕರ ಕಾಯಿಗಳು ಬಂದು ಮತ್ತೆ ಫ್ರೆಶ್ ಆಗಿಬಿಡುತ್ತೆ, ಫ್ರೆಶ್ ಆಗೇ ಇರುತ್ತೆ ಮಾರ್ಕೆಟ್ಗೆ ಹೋಗೋವರೆಗೂ. ಈ ರೀತಿಯಾಗಿ ನಾವು ಮಾಡ್ಕೊತೀವಿ. ಓಕೆ, ಇನ್ನು ಇದು ಸಂಜೆ ಬಂದು ಮತ್ತೆ ಟಾರ್ಪಲ್ನ ತೆಗ್ದಾಕ್ಬಿಡ್ತೀವಿ. ಇಲ್ಲಿ ತೆಗ್ದಾಕಿಲ್ಲ ಅಂತ ಹೇಳಿದ್ರೆ ಕಾಯಿ ಬಂದು ಸಿಕ್ಕಾಪಟ್ಟೆ ಒಂದು ಬಿಸಿ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಸಂಜೆ 4 ಗಂಟೆ 4:30 ಆಗ್ತಾ ಬಂದಿದೆ. ಆದರೂ ಕೂಡ ಸಿಕ್ಕಾಪಟ್ಟೆ ಒಂದು ಬಿಸಿಲಂತೂ ಹೊಡಿತಾನೆ ಇದೆ. ಅದರಲ್ಲಿ ಏನಂತ ಹೇಳಿದ್ರೆ ಮಳೆ ಬಿದ್ದಿದೆ, ಆದರೂ ಕೂಡ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾ ಇದೆ. ಓಕೆ, ಮೊದಲಷ್ಟೇನು ಇವಾಗ ಬಿಸಿ ಇಲ್ಲ, ಅಷ್ಟೊಂದು ಕಾವಿಲ್ಲ, ಸ್ವಲ್ಪ ಕಂಟ್ರೋಲ್ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಈ ರೀತಿಯಾಗಿ ಮಳೆ ನಮ್ಮ ಕರ್ಗಕ್ಕೂ ಬಿದ್ದುಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮೂರಲ್ಲಿ ಇನ್ನು ಸುಮಾರು ಒಂದು 8-9 ದಿನ ಇದೆ, ನಮ್ಮೂರಲ್ಲೂ ಕೂಡ ಕರ್ಗ ಆಗುತ್ತೆ. ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಮ್ಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಅದರಲ್ಲೂ ಏನಂತ ಹೇಳಿದ್ರೆ ನಮ್ಮೂರು ಕರ್ಗ ಅಂತ ಸೂಪರಾಗಿ ನಡೆಯುತ್ತೆ, ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಕರ್ಗ, ತೇರು, ಹಸಿ ಕರ್ಗ, ದೀಪಗಳು ಪ್ರತಿಯೊಂದು ಕೂಡ ಮಾಡ್ತೀವಿ. ಅದನ್ನೆಲ್ಲ ವ್ಲಾಗ್ ಮಾಡ್ತಾ ಹೋಗ್ತೀನಿ, ಅದು ಕೂಡ ಮಿಸ್ ಮಾಡ್ತೀರಾ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಏನಂದರೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ವ್ಲಾಗ್ ವೀಡಿಯೋಸ್ ಇದ್ದಾವೆ, ಅದನ್ನೆಲ್ಲ ಮಿಸ್ ಮಾಡ್ದಿರೋ ನೋಡಿ. ಏನಂದರೆ ಇತ್ತೀಚೆಗೆ ಮಾಡ್ತಾ ಇರೋದು ಸ್ವಲ್ಪ ನೋಡ್ತಾ ಇದ್ದೀರಾ, ಆದರೆ ಹಿಂದೆ ಮಾಡಿರೋ ಒಂದು ವೀಡಿಯೋಗಳು ಯಾರೂ ಕೂಡ ನೋಡ್ತಾ ಇಲ್ಲ. ದಯವಿಟ್ಟು ನಮ್ಮ ಚಾನಲಲ್ಲಿ ಹೋಗಿ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ, ಟೈಟಲ್ನ ನೋಡಿ, ಅದಾದಮೇಲೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ ಅಂತ ಹೇಳ್ತಾ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.